ಶೂಟ್ ಮಾಡು, ಶೂಟ್. ಇಲ್ಲ, ಹ್ಯಾಂಡ್ಸ್ ಅಪ್ ಬೇಡ, ಸಾಕು.
ಗಾಂಧಿನಗರದಲ್ಲಿ ಈಗಾಗಲೇ ಸಾಕಷ್ಟು ಪೆಟ್ ಫ್ರೆಂಡ್ಲಿ ಸಿನಿಮಾಗಳು ಬಂದಿದೆ, ಎಲ್ಲದೂ ಕೂಡ ಸೂಪರ್ ಡೂಪರ್ ಹಿಟ್ ಆಗಿದೆ. ಇನ್ನು ಅದೇ ಸಾಲಿನಲ್ಲಿ ಈಗ ಮತ್ತೊಂದು ಸಿನಿಮಾ ಗಾಂಧಿನಗರದಲ್ಲಿ ರೆಡಿಯಾಗಿದ್ದು ಎಲ್ಲರ ನಿರೀಕ್ಷೆಗೆ ಕಾರಣ ಆಗಿದೆ. ಅದೇ ನಾನು ಮತ್ತು ಗುಂಡ ಪಾರ್ಟ್ 2. ಈಗಾಗಲೇ ಗಾಂಧಿನಗರದಲ್ಲಿ ಸಖತ್ ಸದ್ದು ಮಾಡ್ತಾ ಇದ್ದು ಇಡೀ ರಾಜ್ಯಾದ್ಯಂತ ಸೆಪ್ಟೆಂಬರ್ 5ಕ್ಕೆ ತೆರೆ ಮೇಲೆ ಬರ್ತಾ ಇದೆ. ಈ ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವಂತಹ ನಟರಾಗಿರುವಂತಹ ರಾಕೇಶ್ ಅಡಿಗ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರೊಂದಿಗೆ ನಾನು ಮತ್ತು ಗುಂಡ ಚಿತ್ರದ ಇಲ್ಲಿ ತನಕ ತಯಾರಿಗಳು ಯಾವ ರೀತಿಯಾಗಿತ್ತು, ರಿಲೀಸಿಗೆ ರೆಡಿಯಾಗಿದೆ, ಚಿತ್ರದ ಬಗ್ಗೆ ಅವರೇನು ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್, ನಾನು ಮತ್ತೆ ಗುಂಡ ಸಿನಿಮಾ ಈಗಾಗಲೇ ಆ ರಾಜ್ಯಾದ್ಯಂತ ಯಶಸ್ವಿ ತೆರೆ ಕಾಣೋದಕ್ಕೆ ಸಿದ್ಧವಾಗಿದೆ.
ಹೌದು ಮೇಡಮ್.
ಸೊ ಸಿನಿಮಾದಲ್ಲಿ ತಮ್ಮ ಪಾತ್ರ ಹೇಗಿದೆ, ಹೇಗೆ ಅನ್ನಿಸ್ತು? ಯಾಕಂದರೆ ಸಹಜವಾಗಿ ಈಗಾಗಲೇ ಸಾಕಷ್ಟು ಸಿನಿಮಾಗಳಲ್ಲಿ ತಾವು ನಟನೆಯನ್ನು ಮಾಡಿದ್ದೀರಾ, ಆದರೆ ಒಂದು ಪೆಟ್ಸ್ ಜೊತೆಯಲ್ಲಿ ಮಾಡೋದು ಅಷ್ಟೊಂದು ಸಾಮಾನ್ಯವಾಗಿರೋದಿಲ್ಲ. ಸೊ ಈ ಸಿನಿಮಾ ಹೇಗಿತ್ತು
ಇದು ಪಾರ್ಟ್ 1 ನೋಡಿದಾಗ ಆಸೆ ಆಯಿತು ಮೇಡಮ್, ಈ ಥರ ಒಂದು ಸಿನಿಮಾ ಮಾಡಬೇಕು ಲೈಫಲ್ಲಿ ಅಂತ. ಬಟ್ ಲಕ್ಕಿಲಿ ಇದೇ ಸಿನಿಮಾ ಆಫರ್ ಬಂತು ನನಗೆ. ಆ್ಯಂಡ್ ಕತೆ ಕೇಳಿದೆ, ಕತೆ ತುಂಬ ಅದ್ಭುತವಾಗಿತ್ತು. ಏನೋ ಪೆಟ್ಟು ಮಾಡಬೇಕು ಅಥವಾ ಪೆಟ್ಟು ಹಾಕೊಂಡ್ರೆ ಹೈಲೈಟ್ ಆಗುತ್ತೆ ಅನ್ನೋದು ಬಿಟ್ಟು ಮನುಷ್ಯ ಆ್ಯಂಡ್ ಅನಿಮಲಿನ ಡಿವೈನ್ ರಿಲೇಷನ್ಶಿಪ್ನ ತೋರಿಸಿದ್ದಾರೆ ಅಂತ ಅನ್ನಿಸ್ತು. ತುಂಬ ಮಜಾ ಅನ್ನಿಸ್ತು. ಎಸ್ಪೆಷಲಿ ಎಂಡಿಂಗ್ ಅಂತೂ ನನಗೆ ತುಂಬ ಇಷ್ಟ ಆಯಿತು ಮೂವಿ ಕೇಳಿ. ಆ್ಯಂಡ್ ಆ್ಯಕ್ಟ್ ಮಾಡುವಾಗಂತೂ ನನಗೆ ಗೊತ್ತಿರಲಿಲ್ಲ, ಚಾಲೆಂಜ್ ಇರ್ಬೋದೇನೋ ಅಂದ್ಕೊಂಡಿದ್ದೆ. ಬಟ್ ಅವ್ರ ಜೊತೆ ಫಿಲ್ಟರ್ ಇಲ್ಲದೆ ನಟನೆ ಮಾಡ್ಬೋದು. ತುಂಬ ಅಳು ಅಂದರೆ ಮನಸ್ಸಿಂದ ಅಳು ಬರುತ್ತೆ, ನಗು ಅಂದರೆ ಹಾಗೆ ಬರುತ್ತೆ. ಮನಸ್ಪೂರ್ವಕವಾಗಿ ಮೋಸ್ಟ್ ನ್ಯಾಚುರಲ್ ಆಗಿ ನಂದು ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನಿನ್ನೆನೂ ಒಪಿನಿಯನ್ ಕೊಟ್ಟರು. ನಿನ್ನೆ ಬೆಂಗಳೂರಲ್ಲಿ ಒಂದು ಶೋ ಮಾಡಿದ್ವಿ, ತುಂಬ ಒಳ್ಳೆ ಒಪಿನಿಯನ್ ಬಂತು. ಎಲ್ಲರೂ ಹತ್ರು, ನಕ್ಕಿದ್ರು, ಎಂಜಾಯ್ ಮಾಡ್ಕೊಂಡು ಒಂದು ಫೀಲ್ ಗುಡ್ ಫ್ಯಾಕ್ಟ್ರಲ್ಲಿ ಹೋದರು ಮನೆಗೆ. ಸೊ ಖುಷಿ ಆಗ್ತಾದೆ ಮೇಡಮ್.
ಸರ್? ಈಗ ಸಿನಿಮಾಗಳನ್ನು ಸಾಮಾನ್ಯವಾಗಿ ನಟರ ಜೊತೆಲಿ ಮಾಡಿದಾಗ ಹೊಸ ಹೊಸದನ್ನೇನಾದರೂ ಕಲಿತೀವಿ, ಅದಕ್ಕೊಂದು ಅವಕಾಶ ಇರುತ್ತೆ. ಆದರೆ ಪೆಟ್ಸ್ ಜೊತೆಲಿ ಮಾಡಬೇಕಾದ್ರೂ ಕೂಡ ಸಹಜವಾಗಿ ಒಂದಿಷ್ಟು ಭಾವನಾತ್ಮಕವಾಗಿ ಆ ಪೆಟ್ಗಳ ಜೊತೆಲಿ ನಾವು ಕನೆಕ್ಟ್ ಆಗ್ತೀವಿ. ಸೊ ಇದು ಹೇಗಿತ್ತು ಸರ್? ಯಾಕಂದರೆ ಯೂಶಲ್ ಆಗಿ ಸ್ಟಾರ್ಟಿಂಗ್ ನಾವು ಹೋದ ತಕ್ಷಣ ಯಾವ ಪೆಟ್ಸ್ಗಳು ಕೂಡ ನಮ್ಮ ಮಾತುಗಳನ್ನು ಕೇಳೋದಿಲ್ಲ.
ಹೌದು,
ಸೊ ಆ ಒಂದು ಕನೆಕ್ಷನ್ ಹೇಗಿತ್ತು ಸರ್?
ಅದೇ ಇವ್ರುಗಳಿಗೂ ಆ್ಯಟಿಟ್ಯೂಡ್ ಇದೆ ಅನ್ನೋದು ಗೊತ್ತಿರಲಿಲ್ಲ ನನಗೆ. ಇವಾಗ ಆ್ಯಕ್ಟ್ ಮಾಡ್ತಾ ಗೊತ್ತಾಯ್ತು, ಓ ಇವ್ರುಗಳಿಗೂ ಆ್ಯಟಿಟ್ಯೂಡ್ ಇದೆ, ನಾವು ರೆಸ್ಪೆಕ್ಟ್ ಕೊಟ್ಟರೆ ನಮಗೂ ಒಳಗಿಂದ ರೆಸ್ಪೆಕ್ಟ್ ಇದ್ದರೆ ಮಾತ್ರ ಅವು ಕನೆಕ್ಟ್ ಆಗೋದು ಅಂತ. ಅದು ನನಗೆ ತುಂಬ ಯುನೀಕ್ ಅನ್ನಿಸ್ತು. ಯಾಕಂದರೆ ಫಸ್ಟು ನಾನು ಹೋಗಿ ಟೆಸ್ಟ್ ಮಾಡೋಣ ಅಂತಲೇ ಹೋಗಿ ಅವ್ನಿಗೆ ಏನಾದ್ರು ಕಮೆಂಟ್ಸ್ ಕೊಟ್ಟರೆ ಕೇಳಲೇ ಇಲ್ಲ, ಅವನು ಕೇರೇ ಮಾಡ್ತಾ ಇರಲಿಲ್ಲ ನನಗೆ. ಆಮೇಲೆ ಒಂದು ಬಾಂಡಿಂಗ್ ನಾನು ಬೆಳೆಸ್ಕೊಂಡ್ಮೇಲೆ, ಅವ್ನು ನನ್ನನ್ನು ಡಾಮಿನೇಟ್ ಮಾಡೋಕ್ಕೆ ಬಿಟ್ಟು ನಾನು ಒಂದು ಬಾಂಡಿಂಗ್ ಬೆಳೆಸ್ಕೊಂಡ್ಮೇಲೆ ನಾನು ಬಂದರೆ ನನ್ನನ್ನು ನೋಡಿದ್ರೆ ಪ್ರೀತಿಯಿಂದ ಬಂದು ಮಾತಾಡಿಸ್ತಾನೆ, ನನ್ನ ಮಾತು ಕೇಳೋಕ್ಕೆ ಶುರು ಮಾಡ್ತಾನೆ. ಸೊ ಬರೀ ಮನುಷ್ಯರಿಗಲ್ಲ, ಯಾವುದೇ ಜೀವಿಗೂ ಒಂದು ರೆಸ್ಪೆಕ್ಟ್ ಇಟ್ಕೊಳ್ಳೇಬೇಕು ಅನ್ನೋದು ನನಗೆ ಅರ್ಥ ಆಯಿತು.
ಈಗ ಪೆಟ್ ಫ್ರೆಂಡ್ಲಿ ಸಿನಿಮಾಗಳನ್ನು ಮಾಡಬೇಕಾದ್ರೆ ಸಹಜವಾಗಿ ನಾವು ಫಸ್ಟು ಪೆಟ್ ಲವರ್ಸ್ ಆಗಿರಬೇಕು.
ಹೌದು
ಸೊ ರಾಕೇಶ್ ಅವರು ಕೂಡ ಪೆಟ್ ಫ್ರೆಂಡ್ಲಿ ಅಂತ ಕೇಳಿದ್ದೀವಿ, ಹೌದಾ?
ಹೌದು
ಈ ಸಿನಿಮಾ ಆದಮೇಲೆ ಇನ್ನೆಷ್ಟು ಜಾಸ್ತಿ ಆಯಿತು?
ಮೇಡಮ್. ನನ್ನ ಹತ್ರ ಒಂದು ಹಸ್ಕಿ ಇದ್ಲು, ಚಿಲ್ಲಿ ಅಂತ. 13 ವರ್ಷ ಇದ್ಲು ನನ್ನ ಹತ್ರ, ಮಾತಾಡ್ತಾ ಇದ್ಲು, ತುಂಬ ವೆಲ್ ನನ್ನ ಜೊತೆನೇ ಇದ್ಲು. ಅವಳು ತೀರ್ಕೊಂಡಾಗ ನಂಗೆ ತುಂಬ ನೋವಾಗಿತ್ತು. ಬಿಗ್ ಬಾಸಲ್ಲಿರುವಾಗ ಕೂಡ ಅವಳು ಏನಕ್ಕೂ ಹತ್ತಿರಲಿಲ್ಲ ನಾನು. ಅವಳು ಫೋಟೋ ಕಳಿಸ್ಬಿಟ್ರು ನಮ್ಮಮ್ಮ, ಹತ್ಬಿಟ್ಟಿದ್ದೆ.
ಆದಮೇಲೆ ಈ ಸಿನಿಮಾ ಆದಮೇಲೆ ಮತ್ತೆ ಮನೆಗೆ ಬಂದಾಗ ಒಂದು ಅದೇ ಥರ ಕಾಡೋಕ್ಕೆ ಸ್ಟಾರ್ಟ್ ಆಯಿತು. ನಮ್ಮ ಟ್ರೈನರ್ ಅವರು ಒಬ್ಬರು ನಿಮ್ಗೊಂದು ನಾಯಿ ಕೊಡಿಸ್ಬೇಕನ್ಸುತ್ತೆ ಅಂತ ಹೇಳಿದ್ದೆ ತಡ, ಒಂದು ವಾರ ಅವ್ರಿಗೆ ಕಾಟ ಕೊಟ್ಟು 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 ನನ್ನ ಹತ್ರ ಇವಾಗ ಒಬ್ಬ ಇದ್ದಾನೆ ಲ್ಯಾಬು, ಬ್ಲ್ಯಾಕ್ ಲ್ಯಾಬು ಸ್ಮೋಕಿ ಅಂತ, 1.5 ವರ್ಷ. ಈಗ ನಾನು ಮತ್ತು ರಾಕಿ ಮತ್ತು ಸ್ಮೋಕಿ ಮನೇಲಿ ಇಬ್ಬರೇ ಇರ್ತೀವಿ, ಖುಷಿಯಾಗಿದ್ದೀವಿ.
Okay, all the best sir. ಸಿನಿಮಾಗೆ ಚೆನ್ನಾಗಿ ಓಡಲಿ ಅಂತ ಹೇಳಿ ಕೇಳ್ಕೊತೀವಿ. ಮನುಷ್ಯ ಮತ್ತು ಪ್ರಾಣಿಗಳ ನಡುವೆ ಇರುವಂಥ ಒಂದು ಭಾವನಾತ್ಮಕ ಸಂಬಂಧವನ್ನು ನಾನು ಮತ್ತು ಗುಂಡ ಪಾರ್ಟ್ 2ನಲ್ಲಿ ಕ್ಲೀನವಾಗಿ ಎಲೆಎಲೆಯಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಚಿತ್ರರಂಗಕ್ಕೆ ಈ ಒಂದು ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡೋಣ. ಮತ್ತೊಮ್ಮೆ ಇಡೀ ತಂಡಕ್ಕೆ ಆಲ್ the best ಹೇಳ್ತಾ ಇದ್ದೀವಿ sir. All the very best. ನಾನು ಚೈತ್ರಾ ಸಜ್ಜನ್, ಇದು ನಿಮ್ಮ ನೆಚ್ಚಿನ CNEWS TV.